ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಎಲ್ಲರೂ ಇದ್ರಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಅನ್ಕೊಂತೀನಿ. ನೋಡಿ ಸ್ನೇಹಿತರೆ, ನಮ್ಮ ಕುರಿಗೆ ಇವತ್ತು ಔಷಧಿ ಹಾಕಿದ್ದೀವಿ. ಹಾಗೆ ಈ ಥರ ನಾವು ಕೂನ ಮಾಡಿದ್ವಿ, ಕೆಸರು ಹಚ್ಚಿದ್ದೀವಿ ನೋಡಿ. ನೋಡಿ ವಾರಿಸಿತ್ತು, ಆ ಸ್ವಲ್ಪ ವಾರಿಸ್ ಕಾಲದ್ರಿಂದ ಕೆಸರು ಹಚ್ಚಿದ್ದೀವಿ. ನೆಕ್ಸ್ಟ್ ಇನ್ನೊಂದು ಔಷಧಿ ಇದೆ, ಆ ಔಷಧಿಗೆ ವಾರಿಸ್ ತಂದು ಹಚ್ತಾ ಹಚ್ತೀವಿ ನಾವು. ಈ ಸದ್ಯಕ್ಕೆ ಕೆಸರು ಹಚ್ಚಿದ್ದೀವಿ ಅರ್ಜೆಂಟ್ ಎಮರ್ಜೆನ್ಸಿಗೆ. ಕೀಟನಾಶಕ ಔಷಧಿ ಹಾಕಿದ್ದೀವಿ ಇವತ್ತು ನಾವು. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ಅಷ್ಟೇ ಮಾಡೋದನ್ನೇ ಆ ಔಷಧಿ ಯಾವುದನ್ನು ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಮಗೆ ಡಾಕ್ಟ್ರ್ ಹತ್ರ ಕೇಳಿದ್ವಿ ನಾವು, ಕೆಮ್ಮು ಸಿಂಬಳ ಮೈ ಕರಗ್ ಮಾಡ್ತಾಯಿದೆ ಅಂತ ಕೇಳಿದ್ವಿ. ಅವರು ಈ ಮೆಡಿಸಿನ್ ಕೊಟ್ಟಿದ್ದಾರೆ, ಈ ಕೀಟನಾಶಕ ಔಷ ಔಷಧಿ ಯಾವುದನ್ನೋದನ್ನು ಹಿಡಿದ್ರೆ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಓಲ್ ಗೋಲ್ಡ್ ಅಂತ ಓಲ್ ಗೋಲ್ಡ್ ಕೊಟ್ಟಿದ್ದಾರೆ ನಮಗೆ ಡಾಕ್ಟ್ರು ಕೊಟ್ಟಿದ್ದಾರೆ, ಸಿಂಧನೂರು ಬಂಗಾಳ ಡಾಕ್ಟ್ರು ಕೊಟ್ಟಿದ್ದಾರೆ ಓಲ್ ಗೋಲ್ಡ್ ಅಂತ. ಇದು ಏನನ್ನ ಕೆಲಸ ಮಾಡ್ತಾನೆ ಅಂದ್ರೆ ಹಿಡಿದ್ರೆ ತಿಳ್ಕೊಳ್ಳೋಣ. ನಾವು ಅವ್ರ ಹತ್ರ ಕೇಳಿದ್ವಿ, ನಮ್ಮ ಕುರಿ ಸ್ವಲ್ಪ ಸಿಂಬಳ ಇದೆ, ಮೈ ಕರಗ್ ಮಾಡ್ತಾಯಿದ್ವಿ, ಸ್ವಲ್ಪ ಉಚ್ಕೊತವೆ ಅಂತ ಕೇಳಿದ್ವಿ ನಾವು, ಲೂಸ್ ಮೋಷನ್ ಆಗಿದೆ ಅಂತ ಕೇಳಿದ್ವಿ. ಅವರು ಇದನ್ನು ಕೊಟ್ಟಿದ್ದಾರೆ ನೋಡಿ, ಮೈ ಕರಗ್ ಮಾಡೋದಕ್ಕೆ ಬರ್ತಂತೆ ಇದು, ಮತ್ತು ಅಷ್ಟು ಸಿಂಬಳ ಕೆಮ್ಮು ಡಮ್ಮಿ ಎಲ್ಲ ಹೇಳಿದ್ದಾರೆ. ಆರು ಪರವಾಗಿಲ್ಲ ಅಂತ ನಾವು ತಂದಾಕಿದ್ವಿ. ವರ್ಷಕ್ಕೆ ಇದನ್ನು ಎರಡು ಸಲ ಹಾಕ್ಬೇಕಂತ, ತುಂಬಾ ಕುರಿ ಆರೋಗ್ಯ ಇರುತ್ತೆ ಅಂತ ಹೇಳಿದ್ದಾರೆ ಡಾಕ್ಟ್ರ್ ಇದ್ದಾರೆ, ಸಿಂಧನೂರು ಡಾಕ್ಟ್ರು, ಬಂಗಾಳ ಡಾಕ್ಟ್ರು. ನಮಗೆ ಅದಕ್ಕೋಸ್ಕರ ತಂದಿದ್ದೀವಿ ನಾವು. ಕುರಿ ಮೈ ಕರಿ ಮಾಡೋದು, ಸಿಂಬಳ ಕೆಮ್ಮು ಎಲ್ಲ ಕಂಟ್ರೋಲ್ ಆಗುತ್ತೆ. ವರ್ಷಕ್ಕೆ ಎರಡು ಸಲ ಹಾಕ್ಬೇಕಂತ. ತುಂಬಾ ತುಂಬಾ ಒಳ್ಳೆ ಕ್ವಾಲಿಟಿ ನೋಡಿ, ಡಾಕ್ಟರ್ ಕಂಪ್ನಿ ಓಲ್ ಗೋಲ್ಡ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಬಂಗಾಳ ಡಾಕ್ಟ್ರು. ನೋಡಿ ಸ್ನೇಹಿತರೆ, ನಾವು ಹಾಕಿದ್ದೀವಿ ಇವತ್ತು. ಅದು ಹಾಕೋ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಾವು ಸ್ವಲ್ಪ ಜನ ಕಮ್ಮಿ ಇದ್ದೀವಿ ಆ ಥರ, ಅದಕ್ಕೋಸ್ಕರ ಎಣ್ಣೆ ಹಾಕಿದ ಮೇಲೆ ಮಾಡ್ತಾಯಿದ್ದೀನಿ ನೋಡಿ. ನಾನು ಪುನಃ ಮಾಡಿದ್ದೀನಿ, ಕೆಸರು ಹಚ್ಚಿದ್ದೀನಿ. ಈಗ ಮಳೆ ವಾರಿಸಿದ್ದೀನಿ, ಮಳೆ ವಾರಣಿಸಿದೆ ಆವಾಗಿದ್ದು, ಇವತ್ತು ಕೆಸರು ಹಚ್ಚಿದ್ದೀವಿ. ನೋಡಿ ಸ್ನೇಹಿತರೆ, ನೀವು ಯಾರೆಲ್ಲ ಹಾಕಿಲ್ಲ, ನಿಮ್ಮ ಕುರಿ ಕೆಮ್ಮು ಶಮಳ ಡೆಮ್ಮಿ ಇದ್ದರೆ ಇಮಿಡಿಯೇಟ್ಲಿ ತಂದು ಈ ಔಷಧಿ ಹಾಕಿ, ತುಂಬಾ ನಿಮಗೆ ಯೂಸ್ಫುಲ್ ಆಗುತ್ತೆ. ನೋಡಿ ಸ್ನೇಹಿತರೆ, ಓಲ್ ಗೋಲ್ಡ್ ಅಂತ. ಇದು ರೇಟ್ ಎಷ್ಟಾಗಿದ್ರೆ ನಮಗೆ ಹದಿನೈದು ಹಾಕಿದ್ದಾರೆ ನಮಗೆ, ಸಾವಿರ ಹದಿನೈದು ಹಾಕಿ ಬಂಗಾಳ ಡಾಕ್ಟರ್ ಸಾವಿರ ಹದಿನೈದು ಹಾಕಿ ನೋಡಿ. ಇದ್ರ ಮೇಲೆ ಎರಡು ಸಾವಿರ ಇದೆ, ಎರಡು ಸಾವಿರ ಐವತ್ತು ರೂಪಾಯಿ ಇದೆ. ನಮಗೆ ಹದಿನೈದು ಹಾಕಿದ್ದಾರೆ. ಒಂದು ಜೊತೆಗೇನೆ ಹಾಕಿದ ಒಂದು ದಿವಸ ಬಿಟ್ಟು ಪುಡಿ ಕುಡಿದ್ದಾರೆ. ಆ ಪುಡಿ ಯಾವುದನ್ನು ಇನ್ನೊಂದು ಹಿಡಿದು ತಿಳ್ಕೊಳ್ಳೋಣ. ನೋಡಿ, ಯಾರೆಲ್ಲ ಹಾಕಿಲ್ಲ, ಓಲ್ಗೋಡ್ ತುಂಬಾ ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಕೆಲಸ ಮಾಡ್ತಾಯಿದೆ ಎಲ್ಲ ರೋಗಕ್ಕೆ. ಮುಂಜಾಗ್ರತೆ ಮುಂಗ್ ಜಾಗ ಮುಂಗ್ ಜಾಗ್ರ ಜಾಗ್ರತೆ ಹಾಕಿ, ತುಂಬಾ ಒಳ್ಳೆ ಕ್ವಾಲಿಟಿ ಇದೆ ಎಣ್ಣೆ ಹಾಕಿ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪೇಜ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾವುದೇ ಕುರಿ ಔಷಧಿ ನಿಮಗೆ ಯೂಸ್ಫುಲ್ ಆಗೋ ಥರ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. Thank you ಸ್ನೇಹಿತರೆ, ಮುಂದಿನ ವಿಡಿಯೋ ಸಿಗೋಣ. Okay, thank you.